ಹಾಗೂ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಮೊನ್ನೆ ಗುರ್ಲಾಪುರದಲ್ಲಿ ನಡೆದಂಥ ಒಂದು ಐತಿಹಾಸಿಕ ರೈತರ ಹೋರಾಟದಲ್ಲಿ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಂಥ ಎಲ್ಲ ಕಬ್ಬ ಬೆಳೆಗಾರರ ಸಂಘ, ಪ್ರಗತಿಪರ ರೈತರು, ಚುನ್ನಪ್ಪ ಪೂಜಾರಿಯವರು ಹಾಗೂ ಗುರುಜಿಯವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಹೋರಾಟವನ್ನು ರೂಪಿಸಿ ಒಂದು ಹೋರಾಟವನ್ನು ಯಶಸ್ವಿ ಮಾಡಿದರು. ಆ ಹೋರಾಟದಲ್ಲಿ ಒಂದು 3500 ಅಂತ ಹೇಳಿ ನಾವು ಮೊದಲು ನಿರ್ಣಯ ಮಾಡ್ಕೊಂಡು ನಾವೇನು ಬೇಡಿಕೆ ಇಟ್ಟಿದ್ವಿ. ಅದಕ್ಕೆ ಕಾರ್ಖಾನೆಯವರು ಸದಾ ಒಪ್ಪಲಿಲ್ಲ. DC ಅವರು ಬಂದು ಭಾಳಷ್ಟು ನಮ್ಗೆ ರೈತರ ಮುಖಂಡರನ್ನ, ಚುನ್ನಪ್ಪ ಅವ್ರನ್ನ, ಗುರುಜಿ ಅವ್ರನ್ನ ಒಂದು ಒಪ್ಸಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನಾವು 35ರ ಬೇಡ, ಒಂದು 3400 ತಗೊಳ್ಳೋಣ ಅಂತೇಳಿ ನಾವು ನಿರ್ಣಯ ಮಾಡಿದ್ವಿ. ಅವಾಗ ಕಾರ್ಖಾನೆಯವರು ಸದಾ ಒಪ್ತಿಲ್ಲ ಅಂದಾಗ ನಮ್ಮ ರೈತರ ಸಂಕಷ್ಟನೂ ಕೂಡ ನಾವು ನೋಡ್ಬೇಕಾಗ್ತದೆ. ಕಬ್ಬ ಭಾಳಷ್ಟು ಗರಿ ಅದಾವ, ಒಣಗಾಕತ್ಯಾವ, ಮತ್ತು ಮುಂದೆ ಬೆಳೆ ಮೂರನೇ ಕುಳಿ ಇದ್ದದ್ದು ಅಂತ ಬೆಳೆ ಮಾಡ್ಬೇಕಾಗೈತಿ. ಅದಕ್ಕೆ ರೈತರದ್ದು ಕೂಡ ನಮಗೆ ಒತ್ತಡ ಜಾಸ್ತಿ ಇರೋದ್ರಿಂದ ನಾವು ಎಲ್ಲರೂ ಕೂಡಿ ಮತ್ತೊಂದು ಸಲ ಚುನ್ನಪ್ಪ ಪೂಜಾರಿ ಅವರು, ಗುರುಜಿಯವ್ರ ನೇತೃತ್ವದಾಗ ನಾವು ಕಬ್ಬು ಬೆಳೆಗಾರರೆಲ್ಲ ಕೂಡ್ಕೊಂಡು ಹೆಂಗೆ ಮಾಡೋದು, ಇನ್ನು ಅದನ್ನ ಏನಾರು ಮಾಡಿ ನಾವು ಒಂದು ಸ್ವಲ್ಪ ಮುಗಿಸುವಂಥ ವ್ಯವಸ್ಥೆ ಮಾಡೋಣ ಅಂದಾಗ ಚುನ್ನಪ್ಪ ಅವರ ಮನಸ್ಸು ನಾವು ರೈತರನ್ನ ಒತ್ತಾಯದಿಂದ ಅವ್ರ ಕಡೆಗೆ ಇನ್ನಷ್ಟು ಏನಾರು ತೆಳಗೆ ತೊಗೊಂಡು ನಾವು 3300 ಮಾಡೋಣ ಅಂತ ಹೇಳಿ ನಾವೆಲ್ಲ ರೈತರು ಒತ್ತಡದಿಂದ ಅವ್ರ ಮನದ 3300ಕ್ಕೆ ಬಂದ ನಮ್ಮೆಲ್ಲ ರೈತರ ಒಪ್ಪಿಗೆ ಮೇರೆಗೆ ಅವ್ರಿಗೆ 3300 ಮಾಡಿದ್ರ ಹೊರತಾಗಿ ಯಾರ ಕಾರ್ಖಾನೆಯವ್ರದ್ದಾಗಲಿ ಸರ್ಕಾರದ ಒತ್ತಡ ಆಗಲಿ ಅವ್ರ ಮ್ಯಾಗಿಲ್ಲ. ರೈತರ ಒತ್ತಡದಿಂದ ಸ್ವತಃ ಅವರು 3300 ಅಂತ ಹೇಳಿ ಒಪ್ಕೊಂಡ, ಅವ್ರು ಒಪ್ಕೊಂಡು ನಾವೆಲ್ಲ ಹೋರಾಟವನ್ನು ಹಿಂತೆಗೆದುಕೊಳ್ಳುವಂಥ ವ್ಯವಸ್ಥೆ ಮಾಡಿದ್ವಿ. ಸುಮ್ಮನೆ ರಾಜ್ಯಾಧ್ಯಕ್ಷರ ಮ್ಯಾಗ ಆರೋಪ ಮಾಡುವಂಥದ್ದು ತಪ್ಪಾಗ್ತದೆ. ಅದಕ್ಕೆ ನಾವು ರೈತರನ್ನ ಕೂಡಿ ಎಲ್ಲರೂ ನಾವು ಮೊದಲೇ ಇದು ಫಿಕ್ಸ್ ಆಗೋಕ್ಕಿಂತ ಮೊದಲೇ ನಾವೆಲ್ಲ ಸಾಕಷ್ಟು ರೈತರನ್ನ ಚರ್ಚೆ ಮಾಡಿದ್ವಿ. 3300 ತಗೊಳ್ಳಪ್ಪ ಅಂತೇಳಿ ಐಬೆ ಒಳಗೆ ಪ್ರಮುಖ ಒಂದು ನೂರಾರು ರೈತರು ಕೂಡಿ ನಾವು ನಿರ್ಣಯ ಮಾಡ್ಕೊಂಡು ಗಟ್ಟಿಯಾಗಿ ನಿಂತಿದ್ವಿ. ಸರ್ಕಾರ ಕೂಡ ಅದೇ ಒಂದು ರೇಟಿಗೆ ಬಂದ ಮೇಲೆ ನಾವೆಲ್ಲರೂ ಖುಷಿಯಾಗಿ ನಾವು ಒಂದು ಹೋರಾಟವನ್ನು ಹಿಂತಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡ್ವಿ. ಅದಕ್ಕೆ ಸುಮ್ಮನೆ ಒಂದು ರಾಜ್ಯಾಧ್ಯಕ್ಷರಾಗಲಿ ಅಥವಾ ಚುನ್ನಪ್ಪ ಪೂಜಾರಿ ಅವ್ರ ಮೇಲೆ ಆರೋಪ ಮಾಡೋದು ತಪ್ಪಾಗ್ತದೆ. ಅದಕ್ಕೆಲ್ಲ ರೈತರು ಒಂದು ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತರು ಕೂಡ ಈಗ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಒಂದು ರೈತರ ಮುಖಂಡತ್ವದಲ್ಲಿ 3300 ಆಗೈತಿ, ಅದನ್ನು ಒಪ್ಕೊಂಡು ನಾವೆಲ್ಲರೂ ಕಬ್ಬು ಕಳಿಸ್ತಾ ಇದೀವಿ. ಅದೇ ಒಂದು ನಿಟ್ಟಿನಲ್ಲಿ ನಾವು ಮುಂದುವರಿಯೋಣ. ಮುಂದೆ ಬೇಕಾದ್ರೆ ನಾವು ಚಳಿಗಾಲ ಅಧಿವೇಶನದೊಳಗೆ ನಾವು ಹೆಚ್ಚಿನ ಒಂದು ರೇಟ್ ತಗೊಳ್ಳಿಕ್ಕೆ ನಾವೆಲ್ಲರೂ ಬದ್ಧರಾಗೋಣ ಅಂತ ಹೇಳಿ ತಮ್ಮ ಈ ಒಂದು ಸಂದೇಶದ ಮುಖಾಂತರ ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.